ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರೂಪ ಶಾಲಿ ವಾಹನ ಶಿಕೆ 1947ನೆಯ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ಮೀನರಾಶಿ ಭವಿಷ್ಯ. ಮೀನರಾಶಿಯವರಿಗೆ ಗುರು ಸಂವತ್ಸರದ ಆರಂಭದಿಂದ 15/5/2025ರವರೆಗೆ ಮೂರನೆಯ ಗುರು ಅಶುಭನಾಗಿರ್ತಾನೆ. 15/5/2025ರ ನಂತರ ನಾಲ್ಕನೆಯ ಮನೆಗೆ ಗುರು ಸಂಚಾರ ಮಾಡೋದರಿಂದ ಸಂವತ್ಸರದ ಅಂತ್ಯದವರೆಗೆ ಅಶುಭನಾಗಿರ್ತಾನೆ. ಪ್ರಾಪಂಚಿಕ ಜೀವನದಲ್ಲಿ ಕಲಹ, ಬಂಧು ಮಿತ್ರರ ಮೋಸ ಮಾಡುವರು ಮತ್ತು ಧೈರ್ಯ ಇಲ್ಲದಿರುವಿಕೆ, ಭಯದ ವಾತಾವರಣ, ಚಿತ್ತ ಚಂಚಲತೆ, ನಾನಾ ರೀತಿಯ ಚಿಂತೆ, ಶುಭ ಕಾರ್ಯಗಳಲ್ಲಿ ವಿಘ್ನ, ವಿಳಂಬ, ಅನೇಕ ರೀತಿಯ ಸಮಸ್ತ ರೀತಿಯಲ್ಲಿ ಚಿಂತೆ ಎದುರಿಸಬೇಕಾಗಿ ಬರಬಹುದು. ಅನೇಕ ರೀತಿಯ ಸಮಸ್ಯೆಗಳ ಒಂದು ಸರಮಾಲೆಯನ್ನು ಕೂಡ ಎದುರಿಸಬೇಕಾದಂಥ ಸಂದರ್ಭ ಬರಬಹುದು. ದೇಹದಲ್ಲಿ ಅನಾರೋಗ್ಯ, ಹೆಂಡತಿ ಮಕ್ಕಳಿಗೆ ರೋಗ ರುಜಿನ, ಕಾಡಾಟ, ಸ್ವಜನ ಪರಜನರೊಡನೆ ಜಗಳ, ಎಲ್ಲ ಕೆಲಸಗಳಲ್ಲಿ ಅಪಜಯ, ಉತ್ಪನ್ನಕ್ಕಿಂತ ಖರ್ಚು ಹೆಚ್ಚಿಗೆ, ಸ್ಥಿರಾಸ್ತಿ ಸಂಬಂಧ ಸಹೋದರಿಂದ ಕಿರುಕುಳ. ಮೀನರಾಶಿಯವರಿಗೆ ಈ ವರ್ಷ ಗುರು ಅಶುಭನಾಗಿರೋದ್ರಿಂದ ಅಶುಭ ಫಲಗಳನ್ನು ಈ ವರ್ಷ ಕಾಣಬಹುದು. ಶನಿದೇವನು ವರ್ಷಾರಂಭದಿಂದ 15/5/2025ರವರೆಗೆ ಒಂದನೇ ಮನೆಯಲ್ಲಿ ಇರುವುದರಿಂದ ಸಾಡೆ ಸಾತ್ ಶನಿಯ ಕಾಟದಿಂದ ನೀವು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಾರ್ಯಸಾಧನೆಗಾಗಿ ಅಧಿಕವಾಗಿರ್ತಕ್ಕಂಥ ತಿರುಗಾಟ, ವಾದ ವಿವಾದಗಳಲ್ಲಿ ಸಿಲುಕುವಂಥ ಸಾಧ್ಯತೆ, ತೊಂದರೆ, ಕುಟುಂಬದಲ್ಲಿ ವಿರಸ, ಬಂಧುಗಳಲ್ಲಿ ಕಲಹ, ಹಣದ ಅಡಚಣೆ, ಸಾಲದ ಬಾಧೆ, ನಯವಂಚಕರಿಂದ ಧನನಷ್ಟ, ವ್ಯಾಪಾರ ವ್ಯವಹಾರಗಳು ನಿಧಾನಗತಿಯಲ್ಲಿ ನಡೀತವೆ. ಅದಕ್ಕಾಗಿ ಮೀನರಾಶಿಯವರು ಈ ವರ್ಷ ಬಹಳ ಅಶುಭ ವರ್ಷ, ಕೆಟ್ಟ ವರ್ಷ ಅಂತ ಹೇಳ್ಬೋದು. ಅದಕ್ಕಾಗಿ ಮೀನರಾಶಿಯವರಿಗೆ ಈ ವರ್ಷ ಅಶುಭ ವರ್ಷ ಆಗಿರೋದ್ರಿಂದ ಈ ಸಂವತ್ಸರ ಮೀನರಾಶಿಯವರು ಗುರು ಮತ್ತು ಶಾಂತಿಯನ್ನು ಅವಶ್ಯವಾಗಿ ಮಾಡಿಸ್ಕೊಳ್ಬೇಕು. ಮಾಡಿಸ್ಕೊಳ್ಳೋದ್ರಿಂದ ನಾವು ಗುರು ಮತ್ತು ಶಾಂತಿ, ಶನಿ ಶಾಂತಿ ಮಾಡಿಕೊಳ್ಳೋದ್ರಿಂದ ನೀವು ಶುಭ ಫಲಗಳನ್ನು ಪಡಿಬಹುದು. ಶರಣು ಶರಣಾರ್ಥಿಗಳು.